ಇದು 2017-18ರಲ್ಲಿ ಆವಾಗಿನ ಮಂತ್ರಿಗಳು ಕಾಗೋಡು ತಿಮ್ಮಪ್ಪನವ್ರ ಫೀಲ್ಡ್ ಅಲ್ಲಿ ಇದು ಶಂಕುಸ್ಥಾಪನೆ ಮಾಡಿದ್ರು. ಶಂಕುಸ್ಥಾಪನೆ ಮಾಡಿ ಆದ್ಮೇಲೆ ಒಂದು ಸ್ವಲ್ಪ ಒಂದು 25% ಕಾಮಗಾರಿ ಮಾಡಿದ್ರು ಅವರು. ಆವಾಗ ಕೊನೆಗೆ ನೆಕ್ಸ್ಟ್ ಅವರು ಆಗಿಲ್ಲ, ನೆಕ್ಸ್ಟ್ MLA ಬಂದರು. ನೆಕ್ಸ್ಟ್ MLA ಬಂದಾಗ ತುಂಬಾ ಪ್ರಚಾರ ಮಾಡಿದ್ವಿ ಲೋಕಲ್ ಅಲ್ಲಿ. ಇಲ್ಲ, ಇದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಮಾಡ್ಲಿಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳಿದ್ರು. ಅದೊಂದು 5 ವರ್ಷ ಹಾಗೆ ಹೋಯ್ತು, ಏನು ಕಾಮಗಾರಿ ಆಗಿಲ್ಲ. ಈಗ ನೆಕ್ಸ್ಟ್ 2 ವರ್ಷದಲ್ಲಿ ನಮ್ಮ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಬಂದಿದ್ದಾರೆ. ಅವರು ಸತ ಈಗ ಚುರುಕಾಗಿ ಎರಡೆರಡು ಸಲ ಪ್ರೆಸ್ ಮೀಟ್ ಮಾಡಿ ಸಂಬಂಧಪಟ್ಟಕ್ಕಂಥ ಬ್ರಿಡ್ಜಿಗೆ ಸಂಬಂಧಪಟ್ಟಂತ ಗುತ್ತಿಗೆದಾರರನ್ನು ಕರೆಸಿ ಅವರಿಗೆ ಏನು ಬೇಕು ಇದನ್ನು ಸತ ಎಲ್ಲಾ ರೀತಿಯಲ್ಲೂ ಅವರು ಚುರುಕುಗೊಳಿಸಿದ್ದಾರೆ. ಇನ್ನೊಂದು ಸಮಸ್ಯೆ ನಮಗೆ ಸ್ಥಳೀಯವಾಗಿ ನಮಗೆ ಲೋಕಲ್ ಒಂದು ಆಸ್ಪತ್ರೆಗಾದ್ರೆ ಇಲ್ಲಿಗೆ ಬರಬೇಕು, ಒಂದು KEB ಕಟ್ಟಬೇಕು ಅಂದ್ರೆ ಇಲ್ಲಿಗೆ ಬರಬೇಕು, ಮಕ್ಕಳನ್ನ ಎಲ್ಲರೂ ಹಾಸ್ಟೆಲ್ ಸೇರಿಸಬೇಕು.
ಯಾವ ತರ ಸಮಸ್ಯೆ ಆಗಿತ್ತು ಸರ್ ಹಿಂದೆಲ್ಲ?
ಆಮೇಲೆ ನಮಗೆ ಪ್ರತಿ ಒಂದು ಅನುಕೂಲ, ನಾವು ಒಂದು ಮನೆಗೆ ಏನು ಅನುಕೂಲ ಬೇಕು ಅದು ನಮಗೆ ಹೆಡ್ ಆಫೀಸ್ ಸಿಟಿನೇ ತಾಲೂಕೆ ಹೊಸನಗರ. ನಮ್ದು ಅಂದ್ರೆ ಕುಗ್ರಾಮ ನಮ್ಗೆ, ಯಾಕೆ ದ್ವೀಪ ಅಂತ. ಈಗ ಅಲ್ಲೊಂದು ಬ್ರಿಡ್ಜ್ ಓಪನ್ ಆಗಿದೆ ಕಳಸೊಳ್ಳಿ, ಅದು ನಮ್ಗೆ ಸಮಾಧಾನ ಆಗಿದೆ. ಇದು ಒಂದು ಅರ್ಜೆಂಟ್ ತ್ವರಿತಗತಿಯಲ್ಲಿ ಆಗಿಬಿಟ್ರೆ ಸ್ಥಳೀಯವಾಗಿ ಸಾಕಷ್ಟು ಸಮಸ್ಯೆಗಳು, ಸ್ವಲ್ಪ ಪ್ರಾಣಹಾನಿನೂ ಆಗುತ್ತೆ ಇಲ್ಲಿ. ತುಂಬಾ ಲೇಟ್ ಆಗಿಬಿಟ್ರೆ ನಮ್ಗೆಲ್ಲರಿಗೆ ಕಾಯಿಲೆ ಗೀಲೆ ವಯಸ್ಸಾದವರು ಮಕ್ಕಳಿಗೆಲ್ಲ ಲೇಟ್ ಆಗಿಬಿಟ್ರೆ ಸುತ್ತ ಹಾಕೊಂಡು ಬರ್ಬೇಕು ನಾವು. ನಿಟ್ಟೂರಿಂದ ಆ ಕಡೆ ಸುತ್ತ ಹಾಕೊಂಡು ಸಾಧಾರಣವಾಗಿ ಬ್ಯಾಕ್ವರ್ಡ್ ತುಂಬ್ರಿಯಿಂದಲೂ ಬರೋರು ಇದ್ದಾರೆ ಆಸ್ಪತ್ರೆಗೆ. ಹಾಗಾಗಿ ಅಂತ ಅನುಕೂಲತೆ ಮಾಡಿಕೊಟ್ರೆ ನಮ್ಗೆ ತುಂಬಾ ಒಳ್ಳೇದಾಗುತ್ತೆ. ತ್ವರಿತಗತಿಯಲ್ಲಿ ಇದನ್ನ ಮಾಡ್ಲಿ ಅಂತ ನಾವು ಆಶಿಸ್ತೀವಿ. ತಮ್ಮ ಶಾಸಕರಂತೂ ತುಂಬಾ ಪ್ರಯತ್ನದಲ್ಲಿದ್ದಾರೆ, ಇದನ್ನ ಮಾಡಿ ಮುಗಿಸಿ ಕೊಡ್ತೀವಿ ಅಂತ ಇದ್ದಾರೆ. ಒಂದು ವರ್ಷದ ಒಳಗೆ ಮಾಡಿ ಮುಗಿಸಿ ಕೊಡುವಂತ ಭರವಸೆ ನಮಗಂತೂ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜಪ್ಪಾಜಿ ಅಂತ, ಬರುವೆ ಕೆರೆ.